India T V C N X opinion poll ಪ್ರಕಾರ ಪುದುಚೇರಿ ಸೇರಿದ ಹಾಗೆ ದಕ್ಷಿಣ ರಾಜ್ಯಗಳ ಒಟ್ಟು ನೂರ ಮೂವತ್ತು ಲೋಕಸಭಾ ಸ್ಥಾನಗಳಲ್ಲಿ ಪ್ರತಿಪಕ್ಷ INDIA ಮೈತ್ರಿಕೂಟ ಅರವತ್ತು ಸ್ಥಾನ ಹಾಗೂ ಪ್ರಧಾನಮಂತ್ರಿ narendra modi ನೇತೃತ್ವದ NDA ಮೂವತ್ತೆಂಟು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ತಿಳಿಸಿದೆ. Y S R Congress, T D P, A I A D M K, B R S, A I M I M ಸೇರಿದ ಹಾಗೆ ಇತರ ಪಕ್ಷಗಳು ಉಳಿದ ಮೂವತ್ತೆರಡು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಹಾಗೆ ಇನ್ನು ಯಾವ್ಯಾವ ರಾಜ್ಯದಲ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು ಗೊತ್ತಾ? Congress ಆಡಳಿತ ಇರೋ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆಂಟು ಸ್ಥಾನಗಳಿದ್ದು BJP ಗೆ ಇಪ್ಪತ್ತೆರಡು, ಮಿತ್ರ ಪಕ್ಷ ಜೆಡಿಎಸ್ಗೆ ಎರಡು, ಹಾಗೆ Congress ನಾಲ್ಕರಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಪ್ರದೇಶವಾರು ನೋಡೋದಾದ್ರೆ ಉತ್ತರ ಕರ್ನಾಟಕದಲ್ಲಿ ಒಟ್ಟು ಹನ್ನೊಂದು ಸ್ಥಾನಗಳಲ್ಲಿ NDAಗೆ ಒಂಬತ್ತು, INDIA ಮೈತ್ರಿಕೂಟಕ್ಕೆ ಎರಡು, ಕರಾವಳಿ ಕರ್ನಾಟಕದ ಒಟ್ಟು ಮೂರು ಸ್ಥಾನಗಳಲ್ಲಿ NDAಗೆ ಮೂರು, ದಕ್ಷಿಣ ಕರ್ನಾಟಕದ ಒಟ್ಟು ಒಂಬತ್ತರಲ್ಲಿ NDAಗೆ ಎಂಟು, INDIA ಮೈತ್ರಿಕೂಟಕ್ಕೆ ಒಂದು, ಬೆಂಗಳೂರಿನ ಐದು ಸ್ಥಾನಗಳ ಪೈಕಿ NDAಗೆ ನಾಲ್ಕು, INDIA ಮೈತ್ರಿಕೂಟಕ್ಕೆ ಒಂದು ಸ್ಥಾನ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಡಿಎಂಕೆ ಆಡಳಿತ ಇರೋ ತಮಿಳುನಾಡಿನಲ್ಲಿ ಒಟ್ಟು ಮೂವತ್ತೊಂಬತ್ತು ಸ್ಥಾನಗಳಿದ್ದು INDIA ಮೈತ್ರಿಕೂಟಕ್ಕೆ ಮೂವತ್ತು, NDAಗೆ ಐದು ಮತ್ತು ಎಐಎಡಿಎಂಕೆಗೆ ನಾಲ್ಕು ಸ್ಥಾನ ಸಿಗಬಹುದು ಅಂತ ಈ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ಇನ್ನು ಪಕ್ಷವಾರು ನೋಡೋದಾದ್ರೆ ಡಿಎಂಕೆ ಇಪ್ಪತ್ತು ಸ್ಥಾನಗಳನ್ನು ಗೆಲ್ಲಬಹುದು, ಎಐಎಡಿಎಂಕೆ ಹಾಗೆ BJP ತಲಾ ನಾಲ್ಕು ಸ್ಥಾನ ಗೆಲ್ಲಬಹುದು, Congress ಆರು ಸ್ಥಾನವನ್ನ ಗೆಲ್ಲಬಹುದು, ಪಿಎಂಕೆ ಒಂದು ಸ್ಥಾನವನ್ನ ಹಾಗೆ ಇತರರು ನಾಲ್ಕು ಸ್ಥಾನವನ್ನ ಗೆಲ್ಲಬಹುದು. ಇನ್ನು ಪುದುಚೇರಿಯಲ್ಲಿ ಅಖಿಲ ಭಾರತ ಎನ್ಆರ್ Congress ಬೆಂಬಲದೊಂದಿಗೆ ಪುದುಚೇರಿಯ ಏಕೈಕ ಲೋಕಸಭಾ ಕ್ಷೇತ್ರ BJP ಪಾಲಾಗಬಹುದು ಅಂತ ಸಮೀಕ್ಷೆ ಹೇಳಿದೆ. ಇನ್ನು ಆಂಧ್ರ ಪ್ರದೇಶದಲ್ಲಿ ಒಟ್ಟು ಇಪ್ಪತ್ತೈದು ಸ್ಥಾನಗಳಿದ್ದು ಆಡಳಿತ ಪಕ್ಷ ವೈಎಸ್ಆರ್ಸಿಪಿ ಹದಿನೈದು ಸ್ಥಾನ, ತೆಲುಗು ದೇಶಂ ಪಕ್ಷ ಹತ್ತು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಇನ್ನು Congress ಆಡಳಿತ ಇರೋ ತೆಲಂಗಾಣದಲ್ಲಿ ಒಟ್ಟು ಹದಿನೇಳು ಸ್ಥಾನಗಳಿದ್ದು ಆಡಳಿತಾರೂಢ Congress ಒಂಬತ್ತು ಸ್ಥಾನ ಗೆಲ್ಲಬಹುದು, BJP ಐದು ಸ್ಥಾನ, ಭಾರತ್ ರಾಷ್ಟ್ರ ಸಮಿತಿ ಅಂದ್ರೆ ಬಿಆರ್ಎಸ್ ಎರಡು ಸ್ಥಾನಗಳನ್ನು ಗೆಲ್ಲಬಹುದು, ಅಸಾದುದ್ದೀನ್ ಓವೈಸಿಯ ಎಐಎಂಐಎಂ ಕೇವಲ ಒಂದು ಸ್ಥಾನವನ್ನ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಇನ್ನು ಕೇರಳದಲ್ಲಿ ಒಟ್ಟು ಇಪ್ಪತ್ತು ಸ್ಥಾನಗಳಿದ್ದು ಆಡಳಿತದಲ್ಲಿರುವ ಲೆಫ್ಟ್ ಡೆಮಾಕ್ರೆಟಿಕ್ ಫ್ರಂಟ್ ಹದಿನೇಳು ಸ್ಥಾನವನ್ನ ಗೆಲ್ಲಬಹುದು ಮತ್ತು BJP ಉಳಿದ ಮೂರು ಸ್ಥಾನಗಳನ್ನ ಗೆಲ್ಲಬಹುದು. ಫೆಬ್ರವರಿ ಐದು ಮತ್ತು ಇಪ್ಪತ್ಮೂರರ ನಡುವೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ, ಕರ್ನಾಟಕ ಮತ್ತು ಪುದುಚೇರಿಯ ಎಲ್ಲ ನೂರ ಮೂವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಅಭಿಪ್ರಾಯ ಸಂಗ್ರಹ ನಡೆಸಿ ಈ ಸಮೀಕ್ಷೆ ಹೊರಬಿದ್ದಿದೆ.